ಒಬ್ಬ MLC ಅಂತಂದರೆ ಯಾವುದೋ ಮೂಗ್ದಾರ ಇಲ್ಲದ ಹೋರಿ ಅಲ್ಲ, ಆತ ಏನೇನೋ ಮಾತಾಡಲಿಕ್ಕೆ ಬರೋದಿಲ್ಲ. ಒಬ್ಬ ಮಹಿಳೆಯ ಬಗ್ಗೆ ಆತ ಹೇಳಿರುವಂಥ ಮಾತಿದೆಯಲ್ಲ, ಅದರಲ್ಲೂ ಈ ಕರ್ನಾಟಕ ರಾಜ್ಯದ ಮುಖ್ಯ ಕಾರ್ಯದರ್ಶಿ ಆದಂತಹ ಡಾಕ್ಟರ್ ರಜನೀಶ್, ಶಾಲಿನಿ ರಜನೀಶ್ ಅವರ ಬಗ್ಗೆ ರಾತ್ರಿಯೆಲ್ಲ ಅವರು ಸರ್ಕಾರದ ಜೊತೆಯಲ್ಲಿ ಇರ್ತಾರೆ, ಬೆಳಗ್ಗೆ ಮುಖ್ಯಮಂತ್ರಿ ಜೊತೆಯಲ್ಲಿ ಇರ್ತಾರೆ ಅಂತ ಬಹಳ ಕೆಟ್ಟ ಒಂದು ಅರ್ಥ ಬರುವ ಹಾಗೆ, ದ್ವಂದ್ವ ಅರ್ಥ ಬರುವ ರೀತಿಯಲ್ಲಿ ಮಾತನಾಡಿರುವಂಥದ್ದು ಯಾರೂ ಸಹಿಸಿಕೊಳ್ಳುವಂಥದ್ದಕ್ಕೆ ಸಾಧ್ಯವೇ ಇಲ್ಲ. ಈತನನ್ನು ಮೊದಲು ಆ ಪಕ್ಷದವರು ಉಚ್ಚಾಟನೆ ಮಾಡಬೇಕು. ಜೊತೆಯಲ್ಲಿ ಈ ಥರದ ಮಾತುಗಳನ್ನು ಹೇಳಿರ್ತಾರಲ್ಲ, it's a criminal act. ಇದು ಕ್ರಿಮಿನಲ್ ಮೆನ್ಸ್ರಿಯಾ ಎದ್ದು ಕಾಣುತ್ತೆ ಇಲ್ಲಿ. ಇದನ್ನು ಮೊದಲು ಸುಮೋಟೋ ತಗೊಂಡು ನಮ್ಮ ಮಾನ್ಯ ಕರ್ನಾಟಕ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷರು ಯಾರಿದ್ದಾರೆ ಅವರು ಸುಮೋಟೋ ತಗೊಂಡು FIR ಮಾಡಿಸ್ಬೇಕು. ಈತನ ವಿರುದ್ಧ ಎಲ್ಲ ಕ್ಷೇತ್ರದಲ್ಲಿರುವ ಮಹಿಳೆಯರು ಇವತ್ತು ಬೀದಿಗಿಳಿದು ಕೆಲಸ ಮಾಡಬೇಕಾಗ್ತದೆ. ನಮಗೆ ಅಷ್ಟೊಂದು ಬೇಸರ ಆಗುತ್ತೆ. ಯಾಕೆಂತಂದರೆ 35 ವರ್ಷಗಳಿಂದ ನಾವು ಕಟ್ಟುವ ಕೆಲಸದಲ್ಲೇ ಇರುವಂಥದ್ದು, ಪ್ರತಿಭಟನೆ ಮಾಡೋ ಕೆಲಸ ಅಲ್ಲ ನಮ್ಮದು. ಮಹಿಳೆಯರಿಗೆ ಯಾರು ಜೀವನ ಕಳ್ಕೊಂಡಿದ್ದಾರೆ, ಆ ಮಹಿಳೆಯರ ಜೀವನ ಕಟ್ಟುವ ಕೆಲಸದಲ್ಲಿ 35 ವರ್ಷ ನಾವು ತೊಡಗಿಸ್ಕೊಂಡಂಥವ್ರು. ನಾವು ಇದರ ಬಗ್ಗೆ ಸೊಲ್ಲೆತ್ತಲಿಲ್ಲ ಅಂತಂದರೆ ನಮಗೆ ನಾವೇ ಅವಮಾನ ಮಾಡ್ಕೊಂಡ ಹಾಗೆ. ಇವರು ಇದನ್ನು ಕೇಳಲಿಕ್ಕೆ ಯಾರೂ ಇಲ್ಲ ಅಂತ ಇವರು ಭಾವಿಸಬಾರ್ದು. ಇವರು ಕೂಡ ಇವತ್ತು ಯಾವುದೋ ರೀತಿಯಲ್ಲಿ ಎಲ್ಲೆಲ್ಲೋ ಎಲ್ಲೆಲ್ಲೋ ಏನೋ ಲಾಬಿ ಮಾಡ್ಕೊಂಡು MLC ಆಗಿದ್ದಾರೆ ಅಂತ ಹೇಳೋದನ್ನ ಇವರು ಮರಿಬಾರ್ದು. ಇವರು ಹಾಗಲ್ಲ, ಒಬ್ಬ IAS IPS ಹೆಣ್ಣುಮಕ್ಕಳು ಭಾಳ ಕಷ್ಟಪಟ್ಟು ಓದಿರ್ತಾರೆ, ಭಾಳ ಕಷ್ಟಪಟ್ಟು ಬಹಳ ದಣಿವು ಮಾಡಿಕೊಂಡು ಡಿಪ್ರೆಷನ್ಗೆ ಬಂದು ಅಲ್ಲಿಂದ IAS IPS ಮಾಡಿಕೊಂಡು ಈ ದೇಶದಲ್ಲಿ, ಈ ರಾಜ್ಯದಲ್ಲಿ ಒಂದು ಚುಕ್ಕಾಣಿ ಹಿಡಿದಿದ್ದನ್ನು ನೀವು ಸಹಿಸ್ಲಿಕ್ಕಾಗೋದಿಲ್ಲ. ಹೆಣ್ಣು ಮಕ್ಕಳು ಆಡಳಿತ ನಡೆಸೋದನ್ನು ನೀವು ಈಗ ಸಹಿಸ್ಕೊಳ್ಳೋಕ್ಕಾಗೋದಿಲ್ಲ. ಯಾವ ಕಾಲದಲ್ಲಿದ್ದೀರಿ ನೀವು? ನೀವು ಮಾತನಾಡ್ತಿರುವಂತಹ ಮಾತುಗಳು ನಿಮ್ಮ ಸಂಸ್ಕಾರವನ್ನು, ನಿಮ್ಮ ಸಂಸ್ಕೃತಿಯನ್ನು, ನೀವು ನಂಬಿರುವ ಸಿದ್ಧಾಂತವನ್ನಷ್ಟೇ ಇವತ್ತು ತೋರಿಸ್ತಾ ಇರುವಂಥದ್ದು. ನಿಮ್ಮಲ್ಲಿ ಮಹಿಳೆಯರಿಗೆ ಯಾವುದೇ ರೀತಿಯಾದಂಥ ಬೆಲೆ ಇಲ್ಲ ಅಂತ ಹೇಳುವಂಥದ್ದನ್ನು ನಿಮ್ಮ ಮಾತುಗಳು ತೋರಿವೆ. ಮತ್ತು ನೀವು MLC ಆಗಲಿಕ್ಕೆ ಅಯೋಗ್ಯರಾಗಿದ್ದೀರಿ. ಅದೊಂದು ಜಾಗ ಇದೆಯಲ್ಲ, ರಾಜ್ಯಸಭೆ ಅಂತ ಹೇಳೋದಕ್ಕೆ ಕಪ್ಪು ಚುಕ್ಕೆ ಇಟ್ಟಿದ್ದೀರಿ. ಎಲ್ಲ ದೇವಸ್ಥಾನಗಳಿಗಿಂತಲೂ ಮಿಗಿಲಾದದ್ದು ರಾಜ್ಯಸಭೆ. ಅಲ್ಲಿ ಜ್ಞಾನವನ್ನಷ್ಟೇ, ನಮ್ಮ ಕೌಶಲ್ಯವನ್ನು, ನಮ್ಮ ಜ್ಞಾನವನ್ನು, ನಮ್ಮ ಅನುಭವವನ್ನಷ್ಟೇ ನಾವು ಅಲ್ಲಿ ರೆಪ್ರೆಸೆಂಟ್ ಮಾಡಬೇಕಾಗಿರುವಂಥದ್ದು. ನಿಮ್ಮ ಈ ಸಂಸ್ಕಾರಹೀನವಾದಂಥ ನಾಲಿಗೆಯನ್ನಲ್ಲ.